ಹಾಯ್ ಹಾಲ್, ಇದು ನಾವು ಪ್ರಯಾಗ್ರಾಜ್ಗೆ ಹೋಗಬೇಕಾದ್ರೆ ಮಾಡ್ಕೊಂಡಿರೋ ವಿಡಿಯೋ. ನಾನು ಮನೆಯಿಂದನೇ ವಿಡಿಯೋ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೆ. ಬಟ್ ಮನೆಯಿಂದ ಹೋಗಬೇಕಾದ್ರೆ ನಮ್ಗೆ ಆಲ್ರೆಡಿ ನಾವು ಫ್ಲೈಟ್ ಬುಕ್ ಮಾಡಿರೋದ್ರಿಂದ ಫ್ಲೈಟ್ಗೆ ಟೈಮ್ ಆಗಿಬಿಟ್ಟಿತ್ತು ಅಂತ ನಾನು ಮನೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಾಗಲಿಲ್ಲ. ಇದು ನಾವು ಸ್ಟಾರ್ಟಿಂಗ್ ಏರ್ಪೋರ್ಟ್ಗೆ ಹೋದಾಗ ಅಲ್ಲಿಂದ ನಾನು ವಿಡಿಯೋನ ಸ್ಟಾರ್ಟ್ ಮಾಡಿಕೊಂಡೆ. ನಮ್ಮ ಹಸ್ಬೆಂಡ್ ಮತ್ತು ನಮ್ಮ ಫ್ರೆಂಡ್ಸ್ ಎಲ್ಲರೂ ಸೇರಿ ಏರ್ಪೋರ್ಟಿಂದನೇ ಬುಕ್ ಮಾಡ್ಕೊಂಡಿದ್ವಿ. ಎಲ್ ನಾವು ಈ ಕಡೆಯಿಂದ ಹೋದ್ವಿ.
ಎಲ್ಲರೂ ಕೂಡ ಇವಾಗ ಪ್ರಯಾಗ್ರಾಜ್ಗೆ ಹೊರಟಿದ್ದೀವಿ. ಎಲ್ಲರೂ
ಇಲ್ಲಿ ನಾವು ಫಸ್ಟೇ ಏರ್ಪೋರ್ಟ್ಗೆ ಬಂದಿದ್ವಿ, ಅವ್ರ ಫ್ರೆಂಡ್ಸ್ ಕೂಡ ಬಂದಿದ್ದರು. ನಾವು ಓಕೆ ಬೇಗ ನೋಡೋಣ ಫ್ಲೈಟ್ ಎಷ್ಟು ಗಂಟೆಗಿದೆ ಅಂದ್ಬಿಟ್ಟು ನಾವು ಬ್ಯಾಂಗ್ಳೂರ್ ಟು ನಾಗ್ಪುರ್ ಬುಕ್ ಮಾಡಿರೋದ್ರಿಂದ ಫ್ಲೈಟ್ ನೈನ್ ತರ್ಟಿಗಿತ್ತು. ಓಕೆ, ಅಷ್ಟರಲ್ಲಿ ನಾವು ಊಟ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಹೋಗಿ ಇವಾಗ ಅವ್ರ ಫ್ರೆಂಡ್ಸ್ನೆಲ್ಲ ಮೀಟ್ ಮಾಡಿಬಿಟ್ಟು ಊಟ ಮಾಡ್ಕೊಳ್ಳೋಣ ಅಂತ ಹೋದ್ವಿ.
ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೆ ಕೊಟ್ನಲ್ಲ ಒಂದು.
I wish that I could cough out my emotions in a healthy manner
And the brace position you must adopt in case of an emergency landing. The cabin crew will now perform a final check.
and just become the right person that actually matters.
Please ensure your seatbelts are fastened and clearly visible for the crew. Thank you, Cabin crew. And the brace position you must adopt in case of an emergency landing. The cabin crew will now perform
Every day I drive my car to my little job. I find some peace in the stations that I throw on. But I wish there was a song with your name as the title. Oh yeah. I wish there was a song with your name as the title. Oh yeah.
Flash light ಇಲ್ಲ. ಇನ್ನೊಂದ್ಸರಿ ಹೇಳಿ.
ನಾವು ಬ್ಯಾಂಗ್ಳೂರಿಂದ ಹೊರಟು ನಾಗ್ಪುರ ಏರ್ಪೋರ್ಟಿಗೆ ಬಂದ್ವಿ. ನಾಗ್ಪುರ್ ಏರ್ಪೋರ್ಟ್ಗೆ ಒಂದು ಲೆವೆನ್ ತರ್ಟಿ ಅಷ್ಟರಲ್ಲಿ ರೀಚ್ ಆದ್ವಿ ಅನಿಸುತ್ತೆ. ಅಲ್ಲಿಂದ ಪ್ರಯಾಗ್ರಾಜ್ಗೆ ಹೋಗೋಕ್ಕೆ ನಾವು ಕಾರ್ನ ಬುಕ್ ಮಾಡ್ಕೊಂಡಿದ್ವಿ. ಓಕೆ ಹೋಗೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಮತ್ತೆ ಅಲ್ಲಿಂದ ಜರ್ನಿ ಮಾಡಬೇಕಲ್ಲಪ್ಪ ಅಂತ ಅಲ್ಲಿಂದನೂ ಕೂಡ ಜರ್ನಿ ಮಾಡ್ತಾಯಿದ್ವಿ. ನಾಗ್ಪುರಿಂದ ಪ್ರಯಾಗ್ರಾಜ್ಗೆ ನಮಗೆ ಒಂದು ಲೆವೆನ್ ಅವರ್ಸ್ ಏನೋ ಜರ್ನಿ ಇತ್ತು. ನಾವು ನೈಟ್ ಒನ್ ಓ ಕ್ಲಾಕ್ ಅಷ್ಟರಲ್ಲಿ ಅಲ್ಲಿ ರೀ ಒಂದು ಲೆವೆನ್ ತರ್ಟಿಗೆ ರೀಚ್ ಆಗಿದ್ದು ನಾವು. ಅಲ್ಲೆಲ್ಲ ಕಾರ್ ಬಂತು, ನಾವು ಲಗೇಜ್ ಎಲ್ಲ ಇಟ್ಕೊಂಡು ಹೋಗೋಷ್ಟರಲ್ಲಿ ಒಂದು twelve thirty one ಓ ಕ್ಲಾಕೆ ಆಯಿತು. ನಾವು ಮಾರ್ನಿಂಗ್ ಒಂದು ಪ್ರಯಾಗ್ರಾಜ್ಗೆ ರೀಚ್ ಆದಾಗ ಮಾರ್ನಿಂಗು ಒಂದು ಟೆನ್ ತರ್ಟಿ ಲೆವೆನ್ ಓ ಕ್ಲಾಕೆ ಆಯಿತು ಅನಿಸುತ್ತೆ. ಅಲ್ಲಿ ಹೋಗ್ಬೇಕಾದ್ರೆ ಅಂತೂ ಒಂದು ಫೈವ್ ಓ ಕ್ಲಾಕ್ ಆಗ್ತಾ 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 ತುಂಬಾ ಚಳಿ ಸ್ಟಾರ್ಟ್ ಆಯಿತು. ನಮಗೆ ಅಂತೂ ಚಳಿನೇ ತಡಿಯೋಕ್ಕಾಗಲಿಲ್ಲ ಅಲ್ಲಿ, ಅಷ್ಟು ಸಿಕ್ಕಾಪಟ್ಟೆ ಚಳಿ ಇತ್ತು. ಅಲ್ಲಿ ಒಂದು ಕಡೆ ಕಾಫಿ ಟೀ ಕುಡಿಯೋಣ ಅಂತ ನಿಲ್ಲಿಸಿದಾಗ ಯಾರೋ ಬೆಂಕಿ ಹಾಕೊಂಡಿದ್ರು.
ಅಲ್ಲ, ಎಲ್ಲ ಬಂದ್ ಜಬಲ್.
ನಾವು ಅಲ್ಲೆಲ್ಲ ಹೋಗಿ ಅಲ್ಲೂ ಸ್ವಲ್ಪ ಒಂದು ಐದು ನಿಮಿಷ ನಿಂತ್ಕೊಂಡ್ವಿ. ಫೈನಲಿ ಮಾರ್ನಿಂಗ್ ಮಾರ್ನಿಂಗ್ ನಾವು ರೀಚ್ ಆದ್ವಿ. ನೋಡಿದ್ರೆ ಅಷ್ಟು ಟ್ರಾಫಿಕ್ಕು. ಆ್ಯಕ್ಚುಲಿ ನಮಗೆ ಬಂದಿದ್ದ ಡ್ರೈವರ್ ಏನು ಮಾಡಿದ್ರು ಅಂದರೆ, ಅದು ಸೀದಾ ರೋಡಲ್ಲಿ ಕರ್ಕೊಂಡೋಗ್ಲಿಲ್ಲ ಅವರು, ಬೇರೆ ಯಾವುದೋ ರೂಟಲ್ಲಿ ಬನ್ನಿ ಹೋಗೋಣ ಹೀಗೆ ಅಂತ ಕರ್ಕೊಂಡು ಹೋದ್ರು.
விண்டோ சாத்தலாம், விண்டோ சாத்தலாம்.
ಅಲ್ಲಿ ಟ್ರಾಫಿಕ್ ಇರಲ್ಲ ಅಂತ ಹೇಳ್ಬಿಟ್ಟು ಓಕೆ ಅಂದ್ಬಿಟ್ಟು ಹೋದ್ವಿ.
ஐயோ, லோட்டுற போகுது.
ಹೋಗ್ತಾ ದಾರಿಲಿ ನಮಗೊಂದು ಆನೆ ಕೂಡ ಸಿಕ್ತು. ಓಕೆ, ನಮ್ಗೆ ಯಾವುದೋ ಬ್ಲೆಸ್ಸಿಂಗ್, ನಮ್ಗೆ ಬೇಗನೆ ದರ್ಶನ ಆಗುತ್ತೆ, ನಾವು ಬೇಗ ಹೋಗ್ತೀವಿ ಸಂಗಮದ ಹತ್ರ ಅಂತ ಅಂದ್ಕೊಂಡ್ವಿ. ಹೋಗ್ತಾ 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 ನಮಗೆ ಇನ್ನೂ ದೂರ ದೂರ ಅಂತಲೇ ಅನಿಸ್ತಿತ್ತು ಹೊರತು ಹತ್ರ ಅಂತ ಅನಿಸ್ತಾನೆ ಇರಲಿಲ್ಲ.
தெரியணும். அவருக்கெல்லாம்
ಆಮೇಲೆ ಟ್ರಾಫಿಕ್ ಸ್ವಲ್ಪ ನಮಗೆ ಕಡಿಮೆ ಆದಾಗ ಅನಿಸ್ತು, ಓ ನಾವು ಬೇಗ ತಲುಪ್ಬಿಡ್ತೀವಿ ಅಂತ.
இப்போ நம்மளால முடிஞ்ச உதவி.
ಅಲ್ಲಿ ನೋಡಿದ್ರೆ ಹೋಗ್ತಾ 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 ಫುಲ್ಲು ನೋಡಿ ಈ ಥರ ಫುಲ್ ಟ್ರಾಫಿಕ್ ಆಗಿಬಿಟ್ಟಿತ್ತು. ನಾವು ಈ ಟ್ರಾಫಿಕ್ಕಿಗೆ ಮಧ್ಯಾಹ್ನ ಮೂರು ಗಂಟೆಗೆ ಸಿಗಾಕೊಂಡಿದ್ದು. ಆ ಟ್ರಾಫಿಕ್ಕಿಂದ ಹೊರಗಡೆ ಬರೋಷ್ಟರಲ್ಲಿ ನಮಗೆ ಸಂಜೆ ಒಂದು ಆರು ಗಂಟೆ ಆಯಿತು. ಅಲ್ಲಿ ನಮ್ಮ ಹಸ್ಬೆಂಡ್ ಮತ್ತು ಅವ್ರ ಫ್ರೆಂಡ್ಸ್ ಕೆಳಗಡೆ ಎಲ್ಲ ಹೋಗಿ ಆ ಕಡೆಯಿಂದ ಈ ಕಡೆಯಿಂದ ಎಲ್ಲ ವೆಹಿಕಲ್ಗಳು ಬರ್ತಿತ್ತು. ಅದನ್ನೆಲ್ಲ ಸ್ವಲ್ಪ ಫ್ರೀ ಮಾಡಿ ನಮ್ಮ ಗಾಡಿನೂ ಸಹ ಬೇಗ ಹೋಗಿ ಹೋಗಲಿ ಅಂದ್ಬಿಟ್ಟು ಫ್ರೀ ಮಾಡ್ತಾಯಿದ್ರು. ನಾವು ಟ್ರಾಫಿಕಲ್ಲಿ ಒಂದು ತ್ರೀ ಟು ಫೋರ್ ಅವರ್ಸೇ ವೆಯ್ಟ್ ಮಾಡಿಬಿಟ್ಟಿದ್ದೀವಿ ಅಂತ ಅಂದ್ಕೊಳ್ಳಿ, ಅಷ್ಟು ಟ್ರಾಫಿಕ್ ಇತ್ತು. ಫೈನಲಿ ನಾವು ಹೋಗ್ತೀವೋ ಇಲ್ವೋ ಅನ್ನೋ ಡೌಟಲ್ಲಿದ್ವಿ. ನಾವೆಲ್ಲರೂ ಕೂಡ ಕಾರಲ್ಲಿ ಕೂತ್ಕೊಂಡು ಅಫರ್ಮೇಷನ್ ಮೆಡಿಟೇಷನ್ ಎಲ್ಲ ಮಾಡ್ತಾಯಿದ್ವಿ, ಇಷ್ಟು ದೂರದಿಂದ ಹೋಗಿದ್ದೀವಿ ಏನು ಮಾಡೋದು ಅಂತ. ಫೈನಲಿ ನಾವು ರೀಚ್ ಆದ್ವಿ. ಅಲ್ಲಿ ಹೋಗಿ ಆಟೋದಲ್ಲಿ ಹೋದ್ವಿ. ಅಲ್ಲಿ ಪಾರ್ಕಿಂಗಿಂದ ಸಂಗಮಕ್ಕೆ ಹೋಗಬೇಕು ಅಂದರೆ ಆಟೋ ಇಟ್ಕೋಬೇಕಿತ್ತು, ಇಲ್ಲಾಂದರೆ ಬೈಕ್ಗಳಿತ್ತು, ಬೈಕಲ್ಲಿ ಓಡಾಡಬೇಕಿತ್ತು. ನಾವೊಂದು ಟ್ವೆಲ್ ಮೆಂಬರ್ಸ್ ಇರೋದ್ರಿಂದ ಎರಡು ಆಟೋ ಮಾಡ್ಕೊಂಡ್ವಿ, ಲೇಡೀಸ್ಗೊಂದು ಜೆಂಟ್ಸ್ಗೊಂದು ಅಂತ ಹೇಳ್ಬಿಟ್ಟು ಎರಡು ಆಟೋದಲ್ಲಿ ಹೋದ್ವಿ. ಅದು ಅವರು ಆಟೋದವ್ರು ಏನಂತ ಹೇಳಿದ್ರು, ಬರೀ ಎರಡು ಕಿಲೋಮೀಟ್ರ್ ಮಾತ್ರ ಬಿಡೋದು ಅಂತ ಹೇಳಿದ್ರು. ಓಕೆ ಅಂತ ಹೇಳ್ಬಿಟ್ಟು ಎರಡು ಕಿಲೋಮೀಟ್ರ್ ಎರಡು ಕಿಲೋಮೀಟ್ರ್ ಎರಡೆರಡು ಆಟೋ ಇಟ್ಕೊಂಡ್ವಿ. ಟೋಟಲ್ ನಾವು ಸಿಕ್ಸ್ ಕಿಲೋಮೀಟ್ರನ್ನ ನಡಿಬೇಕಿತ್ತು. ಹಾಗಾಗಿ ಎರಡು ಆಟೋ ಇಟ್ಕೊಂಡು ಫೈನಲಿ ನಡ್ಕೊಂಡು ನಾವು ಸಂಗಮದ ಹತ್ರ ಬಂದ್ವಿ. ಆವಾಗ ತುಂಬಾ ಖುಷಿಯಾಯಿತು ನಮಗೆ ಅಲ್ಲಿ ಬಂದ ತಕ್ಷಣವೇ, ಓಕೆ ಬಂದ್ವಲ್ಲ ಫೈನಲಿ ಅಂತ. ಬಂದಮೇಲೆ ಸರಿ ಈಗ ಹೋಗೋಣ, ಬೇಗ ಹೋಗಿ ಸ್ನಾನ ಮಾಡ್ಕೊಂಬಿಡೋಣ ಅಂತ ಹೋದರೆ ನಮಗೆ ಆಲ್ರೆಡಿ ಟೆನ್ ಓ ಕ್ಲಾಕ್ ಆಗೋಗಿತ್ತು. ಓಕೆ ಆದರೂ ಪರವಾಗಿಲ್ಲ ಬಂದಿದ್ದೀವಿ, ಬೇಗ ಬೇಗ ಸ್ನಾನ ಮುಗಿಸಿ ಪೂಜೆ ಮುಗಿಸ್ಬಿಟ್ಟು ನಮ್ಮ ನಾವು ಏನು ಅಂದ್ಕೊಂಡಿದ್ದೀವೋ ಮನಸ್ಸಲ್ಲಿ ಅದನ್ನೆಲ್ಲ ಕೇಳ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಬೇಗ ಸ್ನಾನ ಮುಗಿಸಿ ಮತ್ತು ನದಿಲಿ ಪೂಜೆನೂ ಮಾಡಿದ್ವಿ. ತುಂಬಾ ಚೆನ್ನಾಗಿತ್ತು. ಬೋಟಿಂಗ್ ಮಾಡೋಣ ಅಂತ ಅಂದ್ಕೊಂಡ್ವಿ, ಅಷ್ಟರಲ್ಲಿ ನೈಟ್ ಆಗಿರೋದ್ರಿಂದ ಬೋಟಿಂಗೆಲ್ಲ ಕ್ಲೋಸ್ ಆಗಿಬಿಟ್ಟಿತ್ತು. ಬೋಟಿಂಗ್ ಮಾಡಿದರೆ ಚೆನ್ನಾಗಿರ್ತಿತ್ತು, ಅವರು ಮಧ್ಯೆ ಎಲ್ಲ ಕರ್ಕೊಂಡು ಹೋಗ್ತಿದ್ರು. ಮಾರ್ನಿಂಗ್ ಆಗಿದ್ದರೆ ಪಾರಿವಾಳ ಎಲ್ಲ ಬರ್ತಾಯಿತ್ತು, ಅದಕ್ಕೆ ನಾವು ಫೀಡಿಂಗ್ ಏನಾದರೂ ಕೊಡ್ಬೋದಿತ್ತು ಅಂತ ಅನಿಸ್ತಿತ್ತು. ಆದರೂ ನೈಟ್ ಮಾಡಿದ್ದು ಏನೋ ಒಂಥರ ಚೆನ್ನಾಗಿತ್ತು. ಆವಾಗಲೂ ನೈಟ್ ಕೂಡ ತುಂಬಾ ಕ್ರೌಡ್ ಇದ್ದರು.
ಅಲ್ಲಿ ಕಾಲಿಡೋಕ್ಕೂ ಕೂಡ ಜಾಗ ಇರ್ತಿರ್ಲಿಲ್ಲ. ನಾವು ಫಸ್ಟಲ್ಲಿ ಎಂಟ್ರಿ ಕೊಟ್ಟಾಗ ಅಂದ್ಕೊಂಡಿದ್ದು ನಿಜವಾಗ್ಲೂ ನಾವು ಹೋಗಿ ಸ್ನಾನ ಮಾಡ್ತೀವೋ ಇಲ್ವೋ ಅಂತ ಅನಿಸ್ಬಿಟ್ಟಿತ್ತು. ಫೈನಲಿ ನಾವಲ್ಲಿ ಹೋಗಿ ಸ್ನಾನ ಮಾಡಿ ಪೂಜೆ ಎಲ್ಲ ಮಾಡಿ ಗಂಗೆ ಪೂಜೆ ಎಲ್ಲ ಮಾಡಾದ್ಮೇಲೆ ನಿಜವಾಗ್ಲೂ ಮನಸ್ಸಿಗೆ ಎಷ್ಟು ಖುಷಿ ಆಯಿತು ಅಂದರೆ ತುಂಬಾ ಏನೋ ಒಂಥರ ಖುಷಿ ಆಯಿತು. ಅದರಿಂದ ಏನೋ ನಮಗೆ ಒಂಥರ ಪಾಸಿಟಿವ್ ವೈಬ್ಸ್. ಎಲ್ಲರೂ ಹೇಳ್ತಾಯಿದ್ರು ಅಲ್ಲಿ ಹೋದರೆ ಆ ನೀರಲ್ಲಿ ಮುಳುಗಿದ್ರೆ ನಮ್ಮ ಪಾಪ ಕರ್ಮ ಎಲ್ಲ ಕಳೆಯುತ್ತೆ, ಮತ್ತು ಅಲ್ಲಿಂದ ಏನೋ ನಾವು ಹೊಸ್ದಾಗಿ ಏನೋ ತಗೊಂಡು ಬರ್ತೀವಿ ಅಂತ ಅನಿಸ್ತಿತ್ತು. ಬಟ್ ನಾವು ಸ್ನಾನ ಮಾಡಿ ಪೂಜೆ ಎಲ್ಲ ಮಾಡಿ ಬಂದಮೇಲೆ ನಮ್ಮ ಮನಸ್ಸಿಗೆ ಆ ಥರ ಖುಷಿ ಆಗ್ತಾಯಿತ್ತು. ಇಲ್ಲಿಂದ ಹೋದ್ಮೇಲೆ ನಮಗೇನೋ ಒಂದು ಪಾಸಿಟಿವ್ ವೈಬ್ಸ್ ಅಂತ ಅನಿಸುತ್ತೆ ಅಂತ. ನಾವು ಅಷ್ಟು ದೂರದಿಂದ ಜರ್ನಿ ಮಾಡ್ಕೊಂಡು ಬಂದ ಮೇಲೆ ತುಂಬಾ ಸ್ಟ್ರೆಸ್ ಆಗಿದ್ವಿ. ಆ ನದೀಲಿ ಸ್ನಾನ ಮಾಡಾದ್ಮೇಲೆ ಏನೋ ಒಂಥರ ಮೈಂಡ್ ಕೂಡ ರಿಲೀಫ್ ಆಯಿತು. ಆ ತಣ್ಣೀರು ಸ್ನಾನ ಮಾಡಿದ್ಮೇಲೆ ಸ್ಟ್ರೆಸ್ ಎಲ್ಲ ಹೋಯ್ತೇನೋ ನಮಗೆ ಅಂತ ಅನಿಸ್ಬಿಡ್ತು. ಅಷ್ಟು ತುಂಬಾ ಖುಷಿ ಆಯಿತು ನಮಗೆ. ಇನ್ನೊಂದೇನು ಖುಷಿ ಆಯ್ತಪ್ಪ ಅಂದರೆ, ನಾವು ಅಲ್ಲಿ ನದೀಲಿ ಏನು ಬಿಡ್ತಾ ಇದ್ದೀವಿ ಅದು ಈ ಕಡೆ ನಾವು ತೇಲ್ಬಿಟ್ಟಿದ್ದು, ಅದು ಆ ಕಡೆ ನಾವು ಸ್ನಾನ ಮಾಡಿದ್ವಲ್ಲ ಅಲ್ಲಿ ಫುಲ್ಲು ಅದು ಕ ದೀಪ ಆರೋ ತನಕನೂ ಫುಲ್ಲು ಹೋಗಿತ್ತು. ನಮ್ಗೆ ಅದು ಸಖತ್ತು ಖುಷಿ ಆಯಿತು. ಅಲ್ಲಿ ಯಾರೋ ಒಬ್ಬರು ಹೇಳ್ತಾಯಿದ್ರು, ನೋಡಿ ಹೇಗೆ ಹೋಗ್ತಾ ಇದೆ ದೀಪ, ನಿಮ್ಗೆ ಅದೃಷ್ಟ ಇದೆ ಅಂತ ಹೇಳ್ತಾ ಇದ್ರು.
ಹ್ಮ್ ಇದು ಇಟ್ಕೊಳ್ರಿ, ತುಳಸಿ ಮಾಲಾ ಹಂಗೆ ಇಟ್ಕೊ.
ಹರ ಹರ ಮಹಾದೇವ್.
ಸ್ವಲ್ಪ ಪರ್ಚೇಸಿಂಗ್ ಮಾಡೋಣ ಅನ್ಬಿಟ್ಟು ತುಳಸಿ ಮಾಲಾ ಎಲ್ಲ ತಗೊಂತಾ ಇದ್ವಿ, ಗಿಫ್ಟ್ ಕೊಡೋಣ ಅಂತ ಹೇಳ್ಬಿಟ್ಟು.
ಪುಣ್ಯಸ್ಥಳ ನೋಡಿದೀವಿ. ನಮ್ಗೆ ಒಳ್ಳೇದಾಗ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ, ಇಡೀ ಕರ್ನಾಟಕ ಜನತೆಗೆ ಒಳ್ಳೇದಾಗ್ಲಿ, ಭಾರತಕ್ಕೆ ಒಳ್ಳೇದಾಗ್ಲಿ, ಸಿದ್ಧರಸ್ತಾಗ್ಲಿ. ಆ ಭಗವಂತನಲ್ಲಿ ಸಪ್ ಸಪ್ತ ಋಷಿ ಇರುವಂತ ಜಾಗಕ್ಕೆ ನಾವು ಬಂದಿದೀವಿ. ನಾವೆಷ್ಟು ಪುಣ್ಯ ಮಾಡಿದ್ವೋ ಇದನ್ನ ನೋಡ್ತಾ ಇರೋ ಜನಗಳಿಗೂ ಅಷ್ಟೇ ಒಳ್ಳೇದಾಗ್ಲಿ, ಇಡೀ ಭಾರತ ಜನತೆಗೆ ಒಳ್ಳೇದಾಗ್ಲಿ ಅಂತ ನನ್ನ ಮನಸ್ಸ ಇಚ್ಛೆಯಿಂದ ಕೇಳ್ಕೊಂತೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. Thank you.
Hara Hara Mahadev.
Prayagraj ದರ್ಶನ ಮುಗಿಸಿ ಎಗೇನ್ ರಿಟರ್ನ್ ಆಗೋಷ್ಟರಲ್ಲಿ ಮಾರ್ನಿಂಗ್ ಆಗಿತ್ತು. ಅವರು ಡ್ರೈವರ್ ನಾವೇನು ಕರ್ಕೊಂಡು ಹೋಗಿದ್ವಿ ಅವ್ರು ಮಾರ್ನಿಂಗ್ ಹೋಗೋಣ ಅಂತ ಹೇಳಿದ್ರು. ಯಾಕಂದರೆ ನೈಟ್ ತುಂಬಾ ಚಳಿ ಇತ್ತು, ನಮಗೆ ಚಳಿ ತಡಿಯೋಕ್ಕೆ ಆಗ್ತಿರ್ಲಿಲ್ಲ. ಎಲ್ಲರೂ ಕಾರಲ್ಲೇ ಮಲ್ಕೊಂಡ್ಬಿಟ್ಟಿದ್ವಿ. ಆಮೇಲೆ ನಾವು ಬಿಡ್ತೀವಿ ಪ್ರಯಾಗ್ರಾಜು, ಎಷ್ಟು ಟ್ರಾಫಿಕ್ಕು, ಈ ಟ್ರಾಫಿಕ್ ಅಂತೂ ನಮಗೆ ನೋಡೋಕ್ಕೆ ಆಗ್ತಿರ್ಲಿಲ್ಲ. ಈ ಟ್ರಾಫಿಕ್ ನೋಡಿ ನಮಗೇನಪ್ಪ ಅಂತ ಅನಿಸಿದ್ದು ಅಂದರೆ ನಿಜವಾಗ್ಲೂ ನಾವು ಅದೃಷ್ಟವಂತರು ಅಂತ ಅನಿಸಿತ್ತು. ಯಾಕಂದರೆ ನಾವು ಬೇಗ ಹೋಗಿ ದರ್ಶನ ಮಾಡಿಬಿಟ್ವಿ, ಈ ಟ್ರಾಫಿಕಲ್ಲಿ ಸಿಗಾಕೊಳ್ಳಿಲ್ವಪ್ಪ ಅಂತ. ನೋಡಿ ಎಷ್ಟು ಟ್ರಾಫಿಕ್ ಇದೆ ಅಂದರೆ ಅರ್ಧ ದಾರಿಯಿಂದ ಪೊಲೀಸ್ನವರೆಲ್ಲ ಪಾಪ ಬಂದವ್ರನ್ನೆಲ್ಲ ಕಳಿಸಿದ್ರು. ನಾವೇ ನೋಡಿದ್ವಿ ಅವ್ರನ್ನೆಲ್ಲ, ಪಾಪ ಎಷ್ಟು ದೂರದಿಂದ ಬಂದಿದ್ರು ಅವರೆಲ್ಲ ಮತ್ತೆ ರಿಟರ್ನ್ ಹೋದರು. ಆ ಬಸ್ಸು ಕಾರು ಅದೆಲ್ಲ ಅಲ್ಲಿ ಕಾಯೋಕ್ಕಾಗ್ದೇ ಮತ್ತೆ ಅವರೆಲ್ಲರೂ ಕೂಡ ರಿಟರ್ನ್ ರಿಟರ್ನ್ ಆಗೇ ಹೋದರು. ತುಂಬ ಒಂದು ನೂರು ಕಿಲೋಮೀಟ್ರೇ ದೂರ ಇತ್ತು ಅಂತ ಅನಿಸುತ್ತೆ.
ब्लॉक करके पच्चीस गाड़ी, पचास गाड़ी, पच्चीस गाड़ी, पचास गाड़ी छोड़ रहा है।
ಅದು ಪ್ರೆಸಿಡೆಂಟ್ ಅಂದಾಗ highest security of the nation என்ன மாதிரி
அதெல்லாம் கொடுக்க மாட்டாங்க. விவிஐபிக்கு எல்லாம் இது பண்றது இல்ல.
ಜೆ ರೋಡಲ್ಲಿ ಆ ಪ್ರೆಸಿಡೆಂಟ್ ಸಾಯಂಕಾಲ ಎಂಟಕ್ಕೆ ನಂಗೆ ಪಾಸ್ ಆಗ್ತಾರೆ, ಅದು ಆರೂವರೆಗೆ.
ஆப்போசிட் ஏரியா இருக்கு.
ಬೆಳಗ್ಗೆಯಿಂದ ಒಂದು ಗಾಡಿ ಹೋಗಂಗಿಲ್ಲ, ಬರಂಗಿಲ್ಲ. ರೋಡ್ ಹೈಯೆಸ್ಟ್ ಸೆಕ್ಯೂರಿಟಿ ಅಂದ್ರೆ ಅವ್ರಿಗೆ ಪ್ರೆಸಿಡೆಂಟ್. ನೆಕ್ಸ್ಟ್ ಮೋದಿ ಬರೋದು. ಹಂಗೆ ಇರ್ಬೇಕು, ಏನ್ ಮೂವ್ಮೆಂಟ್ ಇಲ್ಲ. ಹೈಯೆಸ್ಟ್ ಸೆಕ್ಯೂರಿಟಿ ನಂಬರ್ ಒನ್ ಅಂದ್ರೆ ಫಸ್ಟ್ ಇವರೇ president, next prime minister.
Slow slow slow. ठीक है ठीक है ठीक है. स्कूल बच्चे, स्कूल बच्चे.
ಹೋಗ್ತಾ ದಾರಿಲೇ ಊಟ ಮಾಡ್ಕೊಂಡು ಹೋಗೋಣ ಅಂತ ಅಲ್ಲಿ ನಾಗ್ಪುರ್ ಮಧ್ಯದಲ್ಲಿ ಒಂದು ಹೋಟೆಲ್ ಇತ್ತು ಅಂತ ಅಲ್ಲಿ ನಿಲ್ಸಿದ್ವಿ.
ಹಿಂದ್ಗಡೆ ನೋಡೋ ಆಯ್ತಲ್ಲ. ನಾವಷ್ಟು ಕ್ಯಾಮ್ರಾಮನ್ ಎಲ್ಲ.
ನಾವು ನಾಗ್ಪುರಿಂದ ಮತ್ತೆ ಶಿರಡಿ ಬಸ್ ಬುಕ್ ಮಾಡ್ಕೊಂಡಿದ್ವಿ, ಶಿರಡಿ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ. ನಾಗ್ಪುರ್ ನಾವು ರೀಚ್ ಆದ್ವಿ. ನಾವು ನಾಗ್ಪುರ್ ಬರೋ ಅಷ್ಟರಲ್ಲೇ ಒಂದು ಟೆನ್ ಓ ಕ್ಲಾಕ್ ಆಗೇ ಆಗೋಗಿತ್ತು. ಇದು ಸಂಜೆ ಅಲ್ಲಿ ಟ್ರಾಫಿಕ್ ಇರೋದ್ರಿಂದ. ಅಲ್ಲಿಂದ ಬಂದು ಫಸ್ಟು ಶಿರಡಿ ದರ್ಶನ ಬೇಡ, ನಾಸಿಕಲ್ಲಿ ತ್ರಿಯಂಬಕೇಶ್ವರ ಟೆಂಪಲ್ ದರ್ಶನ ಮಾಡೋಣ ಅಂದ್ಬಿಟ್ಟು ನಾವು ತ್ರಿಯಂಬಕೇಶ್ವರ ಟೆಂಪಲ್ಗೆ ಬಂದ್ವಿ. ಅಲ್ಲಿ ಮೂರು ಥರ ಶಿವ ಇರ್ತಾರಂತೆ, ಬ್ರಹ್ಮ, ವಿಷ್ಣು, ಮಹೇಶ್ವರ ಅಂತ. ಅಲ್ಲಿ ಲಿಂಗ ಯಾವ ಥರ ಇರುತ್ತೆ ಅಂದರೆ ಮಧ್ಯದಲ್ಲಿ ಮೂರು ಒಂದೊಂದು ಕಡೆ ಇರುತ್ತೆ ಲಿಂಗ. ನಾವು ಈ ಥರ ಬಗ್ಗಿ ನೋಡಬೇಕು, ಅಲ್ಲಿ ವಿಡಿಯೋದಲ್ಲಿ ಕ್ಯಾಪ್ಚರ್ ಹಾಕಿರ್ತಾರೆ, ಅಲ್ಲಿ ಯಾವ ಥರ ತೋರಿಸ್ತಾರೆ ಆ ಥರ ನೋಡಿದ್ರೆ ನಮಗೆ ಕಾಣಿಸುತ್ತೆ ಅಂತ ಹೇಳಿದರು. ಓಕೆ ನೋಡೋಣ ಅಂದ್ಬಿಟ್ಟು ನಾವು ಒಳಗಡೆ ಎಂಟ್ರಿ ಕೊಡ್ತಾ ಇದ್ವಿ. ಅಲ್ಲಿ ಒಳಗಡೆ ಕ್ಯಾಪ್ಚರ್ ಮಾಡ್ಕೊಳಕ್ಕಾಗಲ್ವೇನೋ ಅಂತ ಅಂದ್ಕೊಂಡೆ.
ಕೇಸರ್ ದಾಲ್, ಕೇಸರ್ ಮಿನಿಟ್. ಹಾ.
ಕಡೆ ಪೂಜೆ ಮಾಡಿಸೋಣ ಅಂತ ಹೇಳ್ಬಿಟ್ಟು ನಾವು ಹಣ್ಕ ಎಲ್ಲ ತಗೋತಿದ್ವಿ. ಯಾವುದೇ ಶಿವನ ದೇವಸ್ಥಾನಕ್ಕೆ ಹೋದರೂ ಬಸವಣ್ಣನ ಹತ್ರ ನಾವು ಏನಂತ ಅಂದ್ಕೊಂಡಿರ್ತೀವೋ ಅವ್ರ ಕಿವಿಯಲ್ಲಿ ನಾವು ಹೇಳಿದ್ರೆ ಅದು ನೆರವೇರುತ್ತೆ ಅನ್ನೋದು ಕೇಳ್ಪಟ್ಟಿರೋದ್ರಿಂದ ನಾನು ಕೂಡ ನನ್ನ ಮನಸ್ಸಲ್ಲಿ ಏನೋ ಒಂದು ಕೆಲವು ಆಸೆಗಳನ್ನ ಇಟ್ಕೊಂಡಿದ್ದೆ, ಅದನ್ನ ನೆರವೇರಿಸ್ತಾರೇನೋ ಅಂದ್ಬಿಟ್ಟು ಬಸವಣ್ಣನ ಹತ್ರ ಕಿವಿಯಲ್ಲಿ ಹೇಳಿ, ನೋಡಿ ಇದೇ ಲಿಂಗ, ಆ ಕಡೆ ಮೂರು ಕಡೆ ಇರುತ್ತೆ, ನಾವು ಯಾವ ಥರ ನೋಡಬೇಕು ಅಂತ ತೋರಿಸ್ತಾರೆ, ಅಲ್ಲಿ ವೀಡಿಯೋನ ಹಾಕಿರ್ತಾರೆ, ಅಲ್ಲಿ ಅದೇ ಥರ ನೋಡಬೇಕು. ತುಂಬ ಹತ್ರದಿಂದನೂ ಬಿಡಲ್ಲ ಅಲ್ಲಿ ನೋಡೋಕ್ಕೆ. ಹಾಗಾಗಿ ಅದನ್ನ ವೀಡಿಯೋ ಹಂಗೆ ಸುಮ್ಮನೆ ಕ್ಯಾಪ್ಚರ್ ಮಾಡ್ಕೊಂಡ್ವಿ. ಫೈನಲಿ ದರ್ಶನ ಎಲ್ಲ ಮುಗಿಸಿ ಎಲ್ಲರೂ ಕೂಡ ಫೋಟೋನ ತಕ್ಕೊಂಡು ಮತ್ತೆ ನಾವು ಆಂಜನೇಯ ಹುಟ್ಟಿದ ಜನ್ಮಸ್ಥಳಕ್ಕೆ ಬಂದ್ವಿ, ಅಲ್ಲೇ ನಾಸಿಕಲ್ಲೇ. ಅಲ್ಲಿಂದ ಮುಗಿಸಿ ಸ್ವಲ್ಪ ಎಂಜಾಯ್ ಮಾಡ್ಕೊಂಡು ಬಂದ್ವಿ.
ನಾಸಿಕ್ಕಿಂದ ಮತ್ತೆ ನಾವು ಶಿರಡಿಗೆ ಬಂದ್ವಿ. ಶಿರಡಿಗೆ ಬಂದರೆ ನಮಗೆ ತುಂಬಾ ಚೆನ್ನಾಗಿ ದರ್ಶನ ಕೂಡ ಆಯಿತು. ಜನನೂ ಅಷ್ಟು ರಶ್ ಇರಲಿಲ್ಲ. ನಾವು ಶಿರಡಿಗೆ ಬರೋಷ್ಟ್ರಲ್ಲಿ ಒಂದು ಫೋರ್ ಓ ಕ್ಲಾಕ್ ಆಗಿತ್ತು. ಹಾಗಾಗಿ ಒಳ್ಳೆ ದರ್ಶನ ಕೂಡ ಆಯಿತು. ಒಂದು ಟ್ವೆಂಟಿ ಮಿನಿಟ್ಸ್ ಏನೋ ಅಲ್ಲಿ ಬಾಬಾ ದರ್ಶನ ಮಾಡಿದ್ವಿ ಅಂತ ಅನಿಸುತ್ತೆ. ತುಂಬಾ ಖುಷಿ ಆಯಿತು. ಅದನ್ನ ಮುಗಿಸಿ ಮತ್ತೆ ಎಗೇನ್ ನಾವು ಬ್ಯಾಕ್ ಟು ಬ್ಯಾಂಗ್ಳೂರ್ ರಿಟರ್ನ್ ಆದ್ವಿ. ತುಂಬ ಎಂಜಾಯ್ ಮಾಡ್ಕೊಂಡಿದ್ದು ರಿಟರ್ನ್ ಆದ್ವಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಅವ್ರು ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ನಾನು ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸಿ you soon, ಮತ್ತೆ ಇನ್ನೊಂದು ವಿಡಿಯೋ ಜೊತೆ ಸಿಗ್ತೀನಿ.